ಜ್ಯೋತಿ ಕಿರಣರ ಮದುವೆಗಂತೂ ಒಪ್ಪಿದ್ದಾಯಿತು. ಇನ್ನು ಈ ವಿಚಾರವನ್ನು ವೈಭವನಿಗೆ ತಿಳಿಸುವುದಾದರೂ ಹೇಗೆ? ಇದೇ ಒಂದು ದೊಡ್ಡ ಸಮಸ್ಯೆಯಾಗಿದೆ.
ಮಾವ,
ವೈಭವ, ಈಗ ಬಂದೇನಪ್ಪ?
ಮಾವ, ಇದೇನ್ ಮಾಡ್ತಾ ಇದೀಯಾ? ನಿನ್ ಮಗಳು ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ನೀನೆ ನಿನ್ನ ಕೈಯಾರ ಆ ಕಿರಣನ್ ಜೊತೆ ಮದುವೆ ಮಾಡ್ಕೆ ಒಪ್ಕೊಂಡಿದೀಯಂತೆ?
ಹೌದು ವೈಭವ, ಈ ವಿಷಯವ ನಿನಗೆ ತಿಳಿಸ್ಬೇಕಂತಲೇ ಬಂದೆ. ನೀನೇ ಎಲ್ಲ ವಿಚಾರ ತಿಳ್ಕೊಂಡು ಬಂದಿದೀಯ. ಅನಿವಾರ್ಯವಾಗಿ ನಾನು ಈ ಮದುವೆಗೆ ಒಪ್ಕೊಳ್ಳಲೇಬೇಕಾಯಿತು.
ಮಾವ, ಹಾಗಾದ್ರೆ ನನ್ನ ತಾಯಿ ನಮ್ಮ ತಾಯಿಗೆ ಕೊಟ್ಟ ಭಾಷೆ ಮರ್ತ್ಬಿಟ್ಟ?
ವೈಭವ, ನಿನ್ನ ತಾಯಿಗೆ ಮಾತು ಕೊಟ್ಟಿದ್ದು ನಿಜ, ಆದರೆ ಕೈ ಹಿಡಿದು ಬಾಳಬೇಕಾದದ್ದು ನಾನಲ್ಲ, ನನ್ನ ಮಗಳು ಜ್ಯೋತಿ. ಅವಳೇ ಒಪ್ಪಲಿಲ್ಲ ಬಂದ ಮೇಲೆ ನಾನೇನು ಮಾಡಲು ಅಸಮರ್ಥ ವೈಭವ.
ಮಾವ, ಜ್ಯೋತಿ ಯಾವತ್ತಿದ್ರು ನನ್ನವಳು, ಅವಳು ನನ್ನವಳಾಗ್ಲೇಬೇಕು.
ಅದೆಂದಿಗೂ ಸಾಧ್ಯವಿಲ್ಲ ವೈಭವ. ಬೇಕಾದರೆ ನನ್ನ ಅರ್ಧ ಆಸ್ತಿಯಲ್ಲಿ ನನ್ನ ಅರ್ಧ ಆಸ್ತಿ ಕೊಡುತ್ತೇನೆ, ಜ್ಯೋತಿಯನ್ನು ನೀನು ಮರೆತು ಬಿಡು ವೈಭವ.
ಮಿಸ್ಟರ್ ಭಾಸ್ಕರ್ ರಾಯ್, ನನಗೆ ಬೇಕಿರೋದು ನಿನ್ನ ಅರ್ಧ ಆಸ್ತಿ ಅಲ್ಲ, ನಿನ್ನ ಸಂಪೂರ್ಣ ಆಸ್ತಿ ಮತ್ತು ನಿನ್ನ ಪ್ರೀತಿಯ ಮಗಳು ಜ್ಯೋತಿ.
ವೈಭವ, ಅದೆಂದಿಗೂ ಸಾಧ್ಯವಿಲ್ಲ. ನಿನ್ನಂಥ ಕಿರಾತಕನಿಗೆ ನನ್ನ ಮಗಳನ್ನು ನಾನು ಕೊಡಲಾರೆ. ಅವರು ಪ್ರೀತಿಸಿರುವ ಜ್ಯೋತಿ ಕಿರಣರಿಗೆ ನಾನು ಎಂದಿಗೂ ದ್ರೋಹ ಬಗೆಯಲಾರೆ.
ಮಾವ, ನೀನು ಜ್ಯೋತಿ ಕಿರಣರಿಗೆ ವಂಚನೆ ಮಾಡಲ್ಲ ಅಂದ್ಮೇಲೆ ನನ್ನಿಂದ ನಿನಗೆ ವಂಚನೆ ತಪ್ಪಿದ್ದಲ್ಲ. ಯೋಚನೆ ಮಾಡು
ವೈಭವ, ವಿಚಾರ ಮಾಡಿಯೇ ನಾನು ಈ ನಿರ್ಧಾರಕ್ಕೆ ಬಂದಿದ್ದೇನೆ. ನೀನೇನೇ ಹೇಳಿದರೂ ನನ್ನ ಮಗಳವನ್ನು ನಾನು ಕಿರಣನೊಂದಿಗೆ ಮದುವೆ ಮಾಡುತ್ತೇನೆ. ನನ್ನ ನಿರ್ಧಾರವನ್ನು ನಾನು ಬದಲಾಯಿಸಲಾರೆ.
ಮಾವ. ನೀನು ನಿನ್ನ ನಿರ್ಧಾರ ಬದಲಿಸ್ತಿಲ್ಲ ಅಂದ್ರೆ ನಾನು ನಿನ್ನ ಭವಿಷ್ಯನೇ ಬದಲಾಯಿಸ್ಬೇಕಾಗುತ್ತೆ.
ವೈಭವ, ನಿನ್ನ ಗೊಡ್ಡೆ ಬೆದರಿಕೆಗೆ ಬೆದರಿ ಮುದ್ದಿನಂತ ಸಾಕಿರುವ ನನ್ನ ಮಗಳನ್ನು ನಿನಗೆ ಕೊಟ್ಟು ನಿನಗೆ ಮದುವೆ ಮಾಡಲಾರೆ.
ಮಾವ, ನೀನು ಮಂತ್ರಕ್ ಬೀಳೋ ಮಾವನ್ ಕೈಯಲ್ಲ, ಕಲ್ಲೇ ಬೀಸ್ಬೇಕು.
ಮಾವ, ನೀನಾಗಿದ್ದೀನೆ ಈ ಮದ್ವೆಗೆ ಒಪ್ಕೊಂಡ್ರೆ ಸರಿ, ಇಲ್ಲ ನಿನ್ನ ಮರಣ.
ನೀನು ಏನ್ ಮಾಡ್ತೀಯ ವೈಭವ? ಆಗ
ಏನ್ ಮಾಡ್ತೀಯ? ನಿನ್ನ ಕೊಲೆನಾದ್ರೂ ಮಾಡಿ ನನ್ನ ಆಸೆ ನಾನು ಈಡೇರಿಸ್ಕೊಳ್ಳೇಬೇಕು.
ವೈಭವ, ನೀನು ಎದುರಿಸ್ತಾ ಇದೀಯಾ? ನಿನ್ನ ಗೊಡ್ಡು ಬೆದರಿಕೆಗೆ ನಾನು ಬೆದರುವನಲ್ಲ. ಗಿಣಿಯಂತೆ ಸಾಕಿರುವ ನನ್ನ ಮಗಳನ್ನ ನಿನ್ನಂಥ ರಣಹದ್ದಿನ ಬಾಯಿಗೆ ಕೊಡಲಾರೆ. ನೀನೊಬ್ಬ ಕಲಗಡಕ, ಕಪಟಗಾರ, ಮೋಸಗಾರ ಅಂತ ಗೊತ್ತಿದ್ದೆ ನನ್ನ ಮಗಳು ನಿನ್ನನ್ನು ತಿರಸ್ಕಾರ ಮಾಡಿದ್ದಾಳೆ. ನೀನು ಏನು ಮಾಡ್ತೀಯೋ ಮಾಡ್ಕೋ ವೈಭವ.
ಮಿಸ್ಟರ್ ಭಾಸ್ಕರ್ ರಾಯ್, ನೀನು ನಿನ್ನ ಮಗಳನ್ನ ನಾನು ಕೊಡಲ್ಲ ಅಂತ ಹೇಳಿದ್ಮೇಲೆ ನೀನು ಬದುಕಿದ್ರು ವೇಸ್ಟೇ ಭಾಸ್ಕರ್ ರಾಯ್. ಜ್ಯೋತಿ ಜ್ಯೋತಿ ಜ್ಯೋತಿ
ಜ್ಯೋತಿ,
<laughs>
ಅಪ್ಪ, ಅಪ್ಪ, ಏನಪ್ಪ ನಾನು ನೋಡ್ತೀರ? ನಿಮಗೆ ಯಾರಪ್ಪ ಇಂಥ ಸ್ಥಿತಿ ತಂದಿದ್ದು?
ಅಮ್ಮ ಜ್ಯೋತಿ, ಈ ವೈಭವ ನಿನಗೋಸ್ಕರ ಕೊಲೆ ಮಾಡ್ಬಿಟ್ನಮ್ಮ ನನ್ನ. ನಾನು ಎಷ್ಟೇ ಕಷ್ಟ ಬಂದರೂ ಇವನ್ ನಿನ್ನ ಜೀವ ಉಳಿಸ್ಕೊಂಡು ಇವನ್ ಕೈ ಸಿಗ್ಲಾರ್ದೆ ನೀನು ಕಿರಣಂದೊಂದಿಗೆ ಹೋಗಿ ಬಾಳು ಜ್ಯೋತಿ, ಬಾಳು.
ಹೂವಿನ ಜೊತೆಗೆ ಮುಳ್ಳಿರಲು, ಮುಳ್ಳಿನ ಜೊತೆಗೆ ಹೂವಿರಲು, ಸ್ವಾರ್ಥವೇ ಜಗದಲ್ಲಿ ತುಂಬಿರಲು, ಇದುವೇ ಜೀವನ, ಇದುವೇ ಜೀವನ, ಸ್ವಾರ್ಥದ ಜೀವನ.
ಅಪ್ಪ, ಕೊನೆಗೂ ನನ್ ಬಿಟ್ಟು ಹೊರಟೋದ್ರ. ಈಗ ನಾನ್ ಇನ್ಯಾರನ್ನ ಅಪ್ಪ ಅಂತ ಕರೀಲಿ? ಅಪ್ಪ, ಚಿಕ್ಕ ವಯಸ್ಸಲ್ಲಿ.
ಅಮ್ಮನ್ನ ಕಳ್ಕೊಂಡೆ, ಈಗ ನಿಮ್ಮನ್ನು ಕಳ್ಕೊಂಡೆ ನಾನು ತಪ್ಪಲಿ ಆಗೋದೆ ಅಪ್ಪ, ತಪ್ಪಲಿ ಆಗೋದೆ. ನಾನು ಇನ್ಯಾರನ್ನ ಅಪ್ಪ ಅಂತ ಕರೀಲಿ?
ಜ್ಯೋತಿ, ಸತ್ತವ್ರ ನೆನ್ಸ್ಕೊಂಡು ಎಷ್ಟೇ ಕಣ್ಣೀರ್ ಹಾಕ್ತೀಯ? ನಿನ್ಗೊಂದ್ ಗತಿ ಕಾಣಿಸ್ಬೇಕು ಅಂತಾನೆ ಈ ನಿನ್ನ ಅಪ್ಪನಿಗೆ ಸ್ವರ್ಗದ ದಾರಿನೇ ತೋರಿಸಿದೀನಿ.
ಅಯ್ಯೋ ಚಾಂಡಾಳ, ನಮ್ಮಪ್ಪ ಏನ್ ಅನ್ಯಾಯ ಮಾಡಿದ್ರು ಅಂತ ನಮ್ಮಪ್ಪನ್ ಕೊಲೆ ಮಾಡ್ದು?
ನಿಮ್ಮಪ್ಪ ಈ ವೈಭವನಿಗೆ ಸಹಿಸಲು ಅಸಾಧ್ಯವಾದ ಅನ್ಯಾಯವನ್ನೇ ಮಾಡಿದ್ರಿಂದಲೇ ಮಸಣ ಸೇರ್ಬೇಕಾಗಿತ್ತು. ನಿನ್ನ ಮದುವೆನ ಆ ದರಿದ್ರ ಕಿರಣನೊಂದಿಗೆ ನಿಶ್ಚಯಿಸಿದ್ದೆ ಏ ಕೊಲೆಗೆ ಕಾರಣ. ನೋಡು ಜೊತೆ, ನಿನ್ನ ತಂದೆ ಸ್ಥಿತಿಯನ್ನು ನೋಡಿ ಇನ್ನಾದರೂ ನನ್ನ ಕೈ ಹಿಡಿ.
ಅಯ್ಯೋ ಬಿಡೋ ಚಾಂಡಾಳ, ನಿನ್ನ ಬೆದರಿಕೆಗೆ ಹೆದ್ರೋಳಲ್ಲ ಕಣೋ ಈ ಜ್ಯೋತಿ. ನೋಡು, ಹಣದ ಆಸೆಗೋಸ್ಕರ ನನ್ನ ತಂದೆನ ಕೊಲೆ ಮಾಡಿದ ಪಾಪಿ ನೀನು. ನಿನಗೆ ಸರಿಯಾದ ಶಿಕ್ಷೆ ಕೊಡ್ತೀನಿ.
ಹೊಂಟೋಗ್ನಲ್ಲ
Hello hello, police station.
Jyothi, police ಸ್ಟೇಷನ್ಗೆ ಫೋನ್ ಮಾಡ್ಬೇಕಾದ್ದು ನೀನಲ್ಲ ಕಣೆ, ನಾನು. ನೋಡ್ತಾ ಇರೋ ಜ್ಯೋತಿ, ಈ ನಿನ್ನ ತಂದೆ ಕೊಲೆನ ಆ ನಿನ್ನ ಕಿರಣ ಮೇಲೆ ಹಾಕಿ ಅವನನ್ನ ಕತ್ತಲೆ ಕಾರಾಗೃಹ ಕಳಿಸಿ ನಿನ್ನ ಕೈ ಹಿಡಿಲಿಲ್ಲ ಅಂದ್ರೆ ನಾನು ವೈಭವನೇ.
ಅಯ್ಯೋ ಚಾಂಡಾಳ,
ನೋಡೆ, ಅಲ್ಲಿ ನಿನ್ನ ಕಿರಣನಿಗೆ ಶಿಕ್ಷೆ ಆಗೋವರೆಗೂ ನೀನ್ ಯಾರ ಕಣ್ಗೂ ಕಾಣಿಸ್ಕೊಬಾರ್ದು ಕಣೆ. ಕಮಾನ್ ಜ್ಯೋತಿ, ಕಮಾನ್.
ಅಯ್ಯೋ ಬಿಡೋ, ಅಯ್ಯೋ ಯಾರು ಇಲ್ವಾ, ಕಾಪಾಡಿ. ಅಯ್ಯೋ ಮಾರಿಗುಡಿ, ನೀನಾದ್ರೂ ಇಲ್ವೇನೋ ಅಮ್ಮ?
ಏಯ್ ಜ್ಯೋತಿ, ನೀನ್ ಎಷ್ಟೇ ಕಿರ್ಚ್ಕೊಂಡ್ರು ಈ ವೈಭವನ ಮರ್ಸು ಕರ್ಗೋಲ್ಲ ಕಣೆ, ಕರ್ಗೋಲ್ಲ.
ಅಯ್ಯೋ ಮಾರಿಗುಡಿ, ಎಲ್ಲ ಹಾಳಾಗೋಗಿದ್ಯಾ ಬಾರೋ
ಕಮಾನ್ ಜ್ಯೋತಿ, ಕಮಾನ್.
ಅಯ್ಯೋ ಅಯ್ಯೋ, ಕೊಲೆ ಕೊಲೆ, ಯಾರೋ ನಮ್ ರಾಯರ ಕೊಲೆ ಮಾಡ್ಬಿಡೋರಲ್ಲಪ್ಪ.
ಮಾರಿಗುಡಿ.
ಬೈ ಮಾರಿಗುಡಿ, ಮಿಸ್ ಕಾಡದೆ ಸುಮ್ಮನೆ ನಿಂತಿರ್ಬೇಕು.
ಜ್ಯೋತಿ, ನೀನ್ ಕಾಪಾಡಕ್ಕೆ ಯಾರು ಬರಲ್ಲ ಚಿನ್ನ.
ಮಾರಿಗುಡಿ, ನೀನಾದ್ರೂ ನನ್ನನ್ನ ಕಾಪಾಡು ಮಾರಿಗುಡಿ. ಈ ಚಾಂಡಾಳ ನನ್ನನ್ನ
ಅಯ್ಯೋ, ನನ್ ಕಾಪಾಡ್ಕದೇ ಆಯ್ತಾನಲ್ಲವ, ಎಲ್ಲವ ಕಾಪಾಡನೆ.
ಮನೆ ಸೀನ್ ಒಂದು ಡೋರ್ ಬಿಡಿ, ಒಂದ್ ಸೀನ್ ಬಿಡಿ, ಒಂದ್ ಸೀನ್ ಬಿಡಿ, ಒತ್ಕೋ. ಓಕೆ ಜ್ಯೋತಿ, ನೀನ್ ಇಲ್ಲೆಷ್ಟೇ ಬಡ್ಕೊಂಡ್ರು ನಿನ್ನ ಕಾಪಾಡಕ್ಕೆ ಯಾರು ಬರಲ್ಲ ಕಣೆ.
ನನ್ನೇನು ಮಾಡ್ಬೇಡ
ಸಾಮಾನ್ ಜ್ಯೋತಿ, ಏಯ್ ಏಯ್
ಮಾರಿಗುಡಿ, ನಿನ್ನ ಅಮ್ಮಯ್ಯ ಅಂತೀನಿ, ನನ್ನನ್ನು ಕಾಪಾಡು ಮಾರಿಗುಡಿ.
ನೋಡ, ನೀನ್ ಎಷ್ಟೇ ಬಡ್ಕೊಂಡ್ರು ಯಾರು ಕಾಪಾಡಲ್ಲ. ಲೇ ಮಾರಿಗುಡಿ, ನಾನು ಬರೋವರೆಗೂ ಇಲ್ಲೇ ನಿಂತಿರ್ಬೇಕು. ಏನಾರ ಮಿಸ್ಕಾಡ್ದ ಮಗನೇ. ಏಯ್ ಜ್ಯೋತಿ, ಸಾಮಾನ್ ಜ್ಯೋತಿ, ಸಾಮಾನ್ ಜ್ಯೋತಿ. ಏಯ್
ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ನಾನು ಏನಪ್ಪ ಮಾಡ್ಲಿ? ಎದ್ಬಿಡುಮ ಅಂದ್ರ ಆ ನನ್ನ ಮಗ ನೋಡ್ಬಿಟ್ಟು ನೀನು ಆದ್ರೂ ಬರೋದ್ಕೆ ಎಸ್ಕೇಪ್ ಆಗ್ಬಿಡುಮ.
ಏಯ್ ಮಾರಿಗುಡಿ
ಅಯ್ಯಯ್ಯಪ್ಪ,
ಮಗನೇ, ಎಲ್ಲೋ ತಪ್ಪಿಸ್ಕೊಂಡು ಹೋಯ್ತಾ ಇದೆಯಲ್ಲ.
ಏನ್ ಮಾಡೋಣಪ್ಪ? ಹೋಗ್ಲಿ,
ತಪ್ಪಿಸ್ಕೊಂಡೋಗಿ ಪ್ರಾಣ ಕಳ್ಕೋಬೇಕು ಅನ್ಕೊಂಡಿದ್ಯಾ?
ಇಲ್ಲ ಕಣಯ್ಯ.
ನೋಡ್ ಮಾರಿಗುಡಿ, ನೀನ್ ನಾನು ಹೇಳೋ ತರ ಕೇಳಿದ್ರೆ ನಿನ್ ಪ್ರಾಣನೂ ಉಳಿಯುತ್ತೆ, ಲಕ್ಷ ಲಕ್ಷ ದುಡ್ಡು ಮಾಡ್.
ಆ ಯೋ ಲಕ್ಷ ನೀನ್ ಹೇಳ್ದಾಗ ಕೇಳ್ತೀನಿ, ಲಕ್ಷ ಕೊಡ್ತೀನಿ ಅಂದ್ರೆ
ಹಾ ಹಾ, ನೋಡ್ದ ಮಾರಿಗುಡಿ, ಹಣ ಅಂದ ತಕ್ಷಣ ಹೆಣ ಕೂಡ ಬಾಯಿ ಬಿಡ್ತೀವಿ ನಂಗೆ ಬಡ್ಕಾತಾ ಇದೆಯಲ್ಲೋ.
ಹಣ ಅಂದ್ರೆ ಏನಯ್ಯ? ಹಣ ಪ್ರಾಣ ಎರಡೂ ಬೇಕನೆಯ.
ನೋಡ್ ಮಾರಿಗುಡಿ, ನೀನ್ ಮಾಡ್ಬೇಕಾಗಿರೋದು ಇಷ್ಟೇ ಕಣೋ.
ಹೇಳಯ್ಯ.
ಈ ನಿಮ್ಮ ರಾಯರ್ ಕೊಲೆನ ಆ ಕಿರಣ ಮಾಡ್ದ ಅಂತ ಹೇಳಿದ್ರೆ ಸಾಕು.
ಅಯ್ಯಯ್ಯೋ, ನನ್ ಕೈಲಾಗಲ್ಲ ಕಣಿಯ ಇದು.
ಏಯ್ ಮಗನೇ, ಪ್ರಾಣ ಬೇಕೋ ಬೇಡವಾ?
ಅಯ್ಯಯ್ಯೋ ಅಯ್ಯೋ, ಪ್ರಾಣ ಬೇಕನೆಯ.
ನೋಡ, ನೀನ್ ಹೇಳೋ ತರ ನಾನು ಹೇಳೋ ಥರ ನೀನ್ ಕೇಳಿದ್ರೆ ನಿನ್ ಪ್ರಾಣನೂ ಉಳಿಯುತ್ತೆ, ಲಕ್ಷ ಲಕ್ಷ ದುಡ್ಡು ಮಾಡ್ತೀಯ.
ಅಯ್ಯ, ಎಲ್ಲಾನು ಮಾಡ್ತೀನಿ, ಲಕ್ಷ ಕೊಡೋದು ಮಾತ್ರ ಮಾಡಿಬೇಡ ಕಣಯ್ಯ.
ಮಾಡ. ಏಯ್ ನೋಡ ಮಗ, ಏಯ್ ಮಾರಿಗುಡಿ, ಕಿರಣನ್ ಫೋನ್ ಮಾಡಿ ರಾಯರು ಬರ ಹೇಳ್ತಾ ಇದಾರೆ ಅಂತ ಹೇಳ.
ಹೇಳಪ್ಪ. ಅದಕ್ಕೂ ಮೊದ್ಲು ಈ
ಏಯ್
ಹಲೋ ಕಿರಣ, ಎಲ್ಲಿದ್ಯಪ್ಪ? ನಮ್ ರಾಯರು ಬರೋಳ್ತವ್ರೆ, ಬೇಗ ಬಾಯ.
ಏಯ್ ಸಾಕ್ ಕೊಡ ಮಾರಿಗುಡಿ. ಏಯ್ ಫಸ್ಟ್ ಎತ್ಕೊಂಡ್ ಸಾವನ, ಎತ್ಕೊಂಡ್ ಸಾವ್.
ಆಯ್ತು ಕಣಯ್ಯ.
ಅಯ್ಯಯ್ಯಪ್ಪ, ಅಯ್ಯೋ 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 ಬಾಯ ವಸಿ ಹೆಲ್ಪ್ ಮಾಡಯ್ಯ, ಹೆಣ ಬಾರ ಆಗದೆ.
ಏಯ್ ಎತ್ ಕುಣ್ಸ ಮಾರಿಗುಡಿಲೇ, ಬಾರ ಕುಣ್ಸ, ಎತ್ ಕುಣ್ಸ,
ಅಯ್ಯ ಎತ್ತು ಕಾಯ್ತಲ್ಲ ಕಣೆಯ.
ಎತ್ತ ಎತ್ತ ಲೇ.
ಅಪ್ಪ
ಏಯ್ ಒಂದ್ ಬುಕ್ಕಿಸ್ಕೊ ಬುಕ್ಕಿಸ್ಕೊ ಮಾಡ್ಸ್ಬಿಟ್ಟು. ಏಯ್ ಕೊಡ ಲೇ, ಪ್ರಿಂಟ್ ಮಾಡ, ಇಡ್ಸ ಇಡ್ಸ ಲೇ ಮಾರಿಗುಡಿ.
ಆಯ್ತಪ್ಪ.
ಏಯ್ ನೋಡ ಮಾರಿಗುಡಿ, ನಾನು ಹೇಳ್ಕೊಟ್ಟಿದ್ ಪ್ಲಾನ್ ಎಲ್ಲ ಗೊತ್ತಲ್ಲ, ನಾನು ಹೇಳ್ಕೊಟ್ಟಂಗೆ ಆಕ್ಟಿಂಗ್ ಮಾಡ್ಬೇಕಣ.
ಹೇಳಯ್ಯ. ಆಯ್ತು ಕಣಯ್ಯ, ಆಯ್ತಯ್ಯ.
ಸರಿ ಕಣ, ಅವ್ನ್ ಬರೋ ಗೊತ್ತಾಯ್ತು, ಮರೆಯಾಗಿರೋ.
ಮಾವ ಮಾವ, ಏನೋ ಅರ್ಜೆಂಟಾಗಿ ಫೋನ್ ಮಾಡಿ ಬೇಗ ಬಾ ಅಂತ ಕರೆದ್ರಲ್ಲ, ಏನು ಸಮಾಚಾರ? ಮಾವ ಮಾವ, ಯಾಕೆ ಮಾತಾಡ್ತಾನೆ ಸೈಲೆಂಟ್ ಆಗಿದ್ದೀರಾ? ಮಾವ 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 ಮಾವ, ಯಾರು ಮಾವ? ಯಾರು ನಿಮ್ಮಂತ ಪುಣ್ಯಾತ್ಮರನ್ನ ಕೊಲೆ ಮಾಡಿದ ಆ ದುರಾತ್ಮ ಯಾರು ಮಾವ? ಯಾರು? ಇಲ್ಲ ಇಲ್ಲ, ಇದರಲ್ಲೇನೋ ಕುತಂತ್ರ ಇದೆ. ಇಲ್ಲ ಮಾವ ಮಾವ.
ಅಯ್ಯಯ್ಯಯ್ಯ, ರಾಯರ ಕೊಲೆ ಮಾಡ್ಬಿಟ್ಟಿದ್ಯಲ್ಲ ಪಾಪಿ ನನ್ನ ಮಗನೇ.
ಏ ಮಾರಿಗುಡಿ, ಇಲ್ಲ ಕಣ, ನಮ್ಮ ಮಾವನ ನಾನ್ ಕೊಲೆ ಮಾಡಿಲ್ಲ ಕಣ.
ಇನ್ಯಾರಯ್ಯ ಮಾಡಿದ್ರು? ನೀನ್ ಅಲ್ವಯ್ಯ ಇಲ್ಲಿ ಬಂದು ಕೊಲೆ ಮಾಡಿದ್ರು.
ಏ ಮಾರಿಗುಡಿ, ನೀನ್ ತಾನೇ ಫೋನ್ ಮಾಡಿ ನಿಮ್ಮ ಮಾವನವ್ರು ಕರೀತಾ ಇದ್ದಾರೆ, ಅರ್ಜೆಂಟಾಗಿ ಬಂದಿದ್ದು.
ಅಯ್ಯಯ್ಯಪ್ಪ, ನಾನೆಲ್ಲಯ್ಯ ಫೋನ್ ಮಾಡ್ದೆ ನಿನ್ಗೆ?
ಏ
ನಾನು ಕಲೆಕ್ಷನ್ಗೆ ಹೋಗಿದ್ದೆ, ಕಲೆಕ್ಷನ್ಗೆ.
ಹೇ ಮಾರಿಗುಡಿ, ನೀನ್ ಫೋನ್ ಮಾಡಿ ಕರೆದಿದ್ದು ನೋಡಿದ್ರೆ ಇದ್ರಲ್ಲಿ ನಿನ್ನೆ ಏನೋ ಕುತಂತ್ರ ಇದೆ ಕಣ.
ಅಯ್ಯಯ್ಯೋ, ನನಗೂ ಅದು ಏನು ಗೊತ್ತಿಲ್ಲ ಕಣಯ್ಯ. ನಮ್ ರಾಯರ್ನ ಸಾಯಿಸ್ಬಿಟ್ಟಲ್ಲಯ್ಯ ನೀನು. ಅಯ್ಯಯ್ಯೋ, ನಮ್ ರಾಯರ್ನ ಸಾಯಿಸ್ಬಿಟ್ಟವ್ರಲ್ಲಪ್ಪ.
ಯಾಕೋ ಮಾರಿಗುಡಿ ಸುಮ್ಮನೆ ಬಡ್ಕತಾ ಇದೀಯಾ?
ಅಯ್ಯಯ್ಯೋ, ನಮ್ ರಾಯರ್ನ ಈ ಕಿರಣ ಸಾಯಿಸ್ಬಿಡೋಣ ಕಣಯ್ಯ.
ಏನು ರಾಯರು ಮಾವ? ಅಯ್ಯೋ ಮಾವ, ಏ ಮಾರಿಗುಡಿ, ಯಾರೋ ನಮ್ಮ
ಆ ಕಿರಣ
ಚಾಂಡಾಲ, ಅನ್ಯಾಯವಾಗಿ ನಮ್ ದೇವರಂತ ನಮ್ಮ ಮಾವನ್ ಕೊಲೆ ಮಾಡ್ಬಿಟ್ಟಲ್ಲೋ. ಲೇ ಕಿರಣ, ನಮ್ಮ ಮಾವ ನಿನ್ಗೇನೋ ಮಾಡಿದ್ರು ಲೇ. ಅಯ್ಯೋ ಅಯ್ಯೋ ಮಾವ.
ಏ ವೈಭವ, ನಾನು ನಮ್ಮ ಅವರನ್ನ ಕೊಲೆ ಮಾಡಿಲ್ಲ, ಇದ್ರಲ್ಲಿ ಏನೋ ಮೋಸ ಇದೆ.
ಲೇ ನಾನ್ಸೆನ್ಸ್, ಕೊಲೆ ಮಾಡಿ ಚಾಕ್ ಸಮೇತ ಸಾಕ್ಷಿ ಸಮೇತ ನಿಂತಿದ್ಯಲ್ಲೋ ಲೇ. ಈ ನಮ್ಮ ಮಾವ ನಿನ್ಗೇನೋ ಅನ್ಯಾಯ ಮಾಡಿದ್ರು ಲೇ.
ಏ ವೈಭವ, ನಿನ್ನೆಂತ ಕಪಟ ನಾಟಕಗಾರ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನೇ ನಮ್ಮ ಅವರನ್ನ ಕೊಲೆ ಮಾಡಿ ಆ ಕೊಲೆ ನನ್ನಂತ ಅಮಾಯಕರ ಮೇಲೆ ಹಾಕಲು ಪ್ರಯತ್ನ ಪಡ್ತಾ ಇದೀಯಾ ಅಷ್ಟೇ.
ಲೇ ಕಿರಣ, ಕೊಲೆ ಯಾರು ಮಾಡಿದಾರೆ ಅಂತ ಇನ್ನು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ ಇರೋ. ಹಲೋ ಹಲೋ ಸರ್, ಬೇಗ ಬನ್ನಿ ಸರ್, ನಮ್ಮ ಮಾವನ್ ಕೊಲೆ ಆಗ್ಬಿಟ್ಟಿದೆ ಸರ್, ಈ ಕಿರಣ ಕೊಲೆ ಮಾಡ್ಬಿಟ್ಟಿದ್ದಾನೆ, ಬೇಗ ಬನ್ನಿ ಸರ್.
ಏ ವೈಭವ, ನೀನು ನಿನ್ನ ಕೊನೆ ಆಟ. ನಮ್ಮ ಅವರನ್ನ ಕೊಲೆ ಮಾಡಿ ನನ್ನನ್ನ ಜೈಲಿಗೆ ಕಳಿಸಿ ನೀನು ಸಂತೋಷವಾಗಿರ್ಬೋದು ಅಂತ ತಿಳ್ಕೊಂಡಿದ್ಯಲ್ಲ, ಅದನ್ನ ಮರ್ತ್ಬಿಡಲ್ಲ ಗೂಬೆ. ಇದೇ ಚಾಕುವಿನಿಂದ.
ಲೇ ಕಿರಣ, ನಿನ್ ಮಾತ್ ನಿಜ ಕಣೋ ಲೇ. ನನ್ನ ಸೊತ್ತಾಗಬೇಕಿದ್ದ ನನ್ನ ಜ್ಯೋತಿನ ನೀನ್ ಆರ್ಸ್ಕೊಂಡು ಹೋಗ್ಬೇಕಾದ್ರೆ ನಾನು ಸುಮ್ನೆ ಕೂತಿರ್ಲ. ಹೇಗಿದೆ ನನ್ನ ಕಾರಸ್ಥಾನ?
ವೈಭವ, ನಾನೊಬ್ನೇ ಬುದ್ಧಿವಂತ ಅಂತ ತಿಳ್ಕೊಬೇಡ. ನೀನು ನಮ್ಮ ಅವರನ್ನ ಕೊಲೆ ಮಾಡಿ ಆ ಕೊಲೆ ನನ್ನ ಮೇಲೆ ಹಾಕಿ ನನ್ನನ್ನ ಜೈಲಿಗೆ ಕಳಿಸ್ಬೇಕು ಅಂತ ಇದೆಯಲ್ವಾ? ನಾನು ಜೈಲಿಗೆ ಹೋಗಕ್ಕೂ ಮೊದ್ಲಿಗೆ ಇದೇ ಚಾಕುವಿನಿಂದ ನಿನ್ನನ್ನ ಚುಚ್ಚಿ ಆಮೇಲೆ ಹೋಗಿ ನಾನೇ ಪೊಲೀಸ್ನವ್ರು ಸರೆಂಡರ್ ಆಗ್ತೀನಿ ಕಣ. ಏ ವೈಭವ!
ಸರ್ ಸರ್ ಬನ್ನಿ ಸರ್. ಅಯ್ಯಯ್ಯೋ ಸರ್, ಸರ್ ಒಳ್ಳೆ ಟೈಮ್ ಬಂದ್ಬಿಡಿ ಸರ್. ಅಯ್ಯೋ, ಈ ಚಾಂಡಲ ನಮ್ಮ ಮಾವನ್ ಕೊಲೆ ಮಾಡುದಲ್ದೆ ನನ್ನ ಕೊಲೆ ಮಾಡಿ ಬಂದ್ಬಿಟ್ಟಿದ್ದಾನೆ.
ಹೌದು ಸರ್, ನಮ್ ರಾಯರ ಕೊಲೆ ಮಾಡ್ಬಿಟ್ಟವನೆ ಸರ್ ಇವನು.
ಕಿರಣ್, ನೀನಾ?
ಪ್ರಕಾಶ್. ಹೌದು ಪ್ರಕಾಶ್, ನಾನೇ.
ನೀನೇಗೋ ಇಲ್ಲಿ? ನೀನೇನ್ ಮಾಡ್ತಾ ಇದೀಯ ಇಲ್ಲಿ? ಪ್ರಕಾಶ್,
ಇನ್ಸ್ಪೆಕ್ಟರ್, ಈ ಕಿರಣನೇ ನಮ್ಮ ಮಾವನ್ ಕೊಲೆ ಮಾಡಿದ್ದಾನೆ. ದಯವಿಟ್ಟು ಮೊದಲು ಅರೆಸ್ಟ್ ಮಾಡ್ಕೊಂಡು ಹೋಗಿ.
ಹೌದು ಸರ್, ಇವನೇ ಕೊಲೆ ಮಾಡೋದು ನಾನು ಕಣ್ಣಾರೆ ನೋಡ್ದೆ ಸರ್.
ಹೇ ಕಿರಣ್, ಏನ್ ಹೇಳ್ತಾ ಇದಾರೆ ಇವರು? ನೀನೇನಕ್ಕೋ ಭಾಸ್ಕರ ಕೊಲೆ ಮಾಡ್ದೆ?
ಹೇ ಪ್ರಕಾಶ್, ಇಲ್ಲ ಕಣ, ಇಲ್ಲ, ನಮ್ಮ ಅವರನ್ನ ನಾನು ಕೊಲೆ ಮಾಡ್ತೀನ? ಇಲ್ಲ ಪ್ರಕಾಶ್, ಇಲ್ಲ.
ಲಕ್ಷ ಲಕ್ಷ.
ಈ ಕೊಲೆನ ಇವ್ರು ಮಾಡಿ ಅದನ್ನ ನನ್ನ ಮೇಲೆ ಹಾಕ್ತಾ ಇದಾರೆ ಅಷ್ಟೇ ಕಣ.
ಇನ್ಸ್ಪೆಕ್ಟರ್, ಇವನ್ ಕೊಲೆ ಮಾಡೋದ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಅದಕ್ಕಿಂತ ಸಾಕ್ಷಿ ಬೇಕಾ ನಿಮ್ಗೆ?
ಹೌದು ಸಾರ್, ಈ ಕಣ್ಣಾರ ನೋಡ್ದೆ ಸಾರ್, ಈ ಕಿರಣನೇ ಚುಚ್ತಾ ಇದ್ದು ಸಾರ್.
ಕಿರಣ್, ಇವ್ರು ಹೇಳ್ತಾ ಇರೋದೇನೋ ಸತ್ಯನೇನೋ?
ಪ್ರಕಾಶ್, ಪ್ರಕಾಶ್, ನಮ್ಮ ಸ್ನೇಹದ ಮೇಲೆ ಹಣೆ ಮಾಡಿ ಹೇಳ್ತಾ ಇದ್ದೀನಿ ಪ್ರಕಾಶ್, ನನ್ನ ನಂಬೋ, ನನ್ನ ನಂಬೋ. ಈ ಕೊಲೆ ನಾನು ಮಾಡಿಲ್ಲ ಪ್ರಕಾಶ್, ನಾನು ಮಾಡಿಲ್ಲ ಕಣೋ.
ಇನ್ಸ್ಪೆಕ್ಟರ್, ಇವನ ಹತ್ರ ಏನ್ ಕತೆ ಕೇಳ್ತಾ ಇದ್ದೀರಾ? ಕೊಲೆ ಮಾಡಿ ಸಾಕ್ಷಿ ಸಮೇತ ನಿಂತಿದ್ದೇನೆ. ಈಗ ನೀವು ಅರೆಸ್ಟ್ ಮಾಡ್ತೀರಾ ಇಲ್ಲ ನಾನು ಮುಂದೆ ಹೋಗ್ಲಾ?
ವೈಭವ್, ನನಗ್ ಗೊತ್ತಿದೆ ಮುಂದೆ ನೀನೇನ್ ಮಾತಾಡೋದು ಬೇಡ. ಕಿರಣ್, ಈಗ ನಾನೇನು ಮಾತಾಡೋ ಪರಿಸ್ಥಿತಿ ಇಲ್ಲ ಕಣೋ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಕಿರಣ್. ಕಿರಣ್,
ಪ್ರಕಾಶ್, ಪ್ರಕಾಶ್,
ಇದೇ ಕೈಗಳಿಂದ ನೀ ನನಗೆ ಸಹಾಯ ಮಾಡಿದೆ, ಆದ್ರೆ ಇದೇ ಕೈಗಳನ್ನ ನಾನು ಬಂಧಿಸಬೇಕಾಗಿದೆ ಕಿರಣ್. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಕಿರಣ್, ನನ್ನನ್ನು ಕ್ಷಮಿಸ್ಬಿಡು.
ಪ್ರಕಾಶ್, ಪ್ರಕಾಶ್, ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ ಕಣೋ. ಕಾನೂನಲ್ಲಿ ಯಾವ ಸಂಬಂಧ ಆಗ್ಲಿ ಅಣ್ಣ ತಮ್ಮ ಆಗ್ಲಿ ಯಾವ್ದು ಇರಬಾರ್ದು. ನನ್ನನ್ನ ಬಂಧಿಸು ಪ್ರಕಾಶ್, ನನ್ನನ್ನ ಬಂಧಿಸು.
I am sorry Kiran.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ.